ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮ್ಯಾಮ್, ಭವ್ಯ.
ಯಾವ ಊರವರು?
ನಮ್ದು ಸಿಂಪಾಡಿಪುರ, ಮದ್ರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು.
ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಮ್ಯಾಮ್, ನಮ್ದು S L N sheep and goat farm ಅಂತ. ನಾವು ನಾಲ್ಕೂವರೆ ವರ್ಷದಿಂದ ಕುರಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ನಮ್ಮಲ್ಲಿ ತ್ರೀ ಹಂಡ್ರೆಡ್ ಪ್ಲಸ್ ಕುರಿಗಳಿದೆ.
ನಿಮ್ಮ ತಂದೆ ತಾಯಿ ಮಾಡ್ತಿದ್ರಾ ಅಥವಾ ನಿಮ್ಮಿಂದ ಸ್ಟಾರ್ಟ್ ಆಗಿರೋದಾ?
ಇಲ್ಲ, ನಾನು ಎಂ ಟೆಕ್ ಗೋಲ್ಡ್ ಮೆಡಲಿಸ್ಟ್. ನಾನು ಎಕ್ಸಾಮಿಗೆ ಪ್ರಿಪ್ರೇಷನ್ ಮಾಡ್ತಾ ಸೈಡ್ ಬಿಸ್ನೆಸ್ ಆಗಿ ಶೀಪ್ ಫಾರ್ಮಿಂಗ್ ಅಂತ ಸ್ಟಾರ್ಟ್ ಮಾಡಿದ್ದು.
ಓ, ವೆರಿ ನೈಸ್. ಹಾಂ. ಹ್ಞೂ.
ವಿತ್ ಫ್ಯಾಮಿಲಿ ಎಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದೆ.
ಇದು ಯಾವುದು ಇದು ಆ್ಯಕ್ಚುಲಿ ತಳಿ?
ಮ್ಯಾಮ್, ಇದು ಡಾರ್ಪರ್ ಎಫ್ ಟು ಜನರೇಷನ್ ಅಂತ.
ಓಕೆ.
ಇದು ಸೌತ್ ಆಫ್ರಿಕನ್ ಬ್ರೀಡ್ ಬರುತ್ತೆ.
ಓಕೆ.
ಸೊ ಇದು ನೀವು ನಮ್ಮ ಲೋಕಲ್ ಕುರಿಗಳಿಗೆ ಹಾಕೊಂಡ್ರೆ ಹುಟ್ಟಂತ ಮರಿಗಳು ತುಂಬಾ ತೂಕ ಬರುತ್ತೆ.
ಹಾಂ, ಹೌದಾ?
ಸೊ ಹಾಗಾಗಿ ಇದಕ್ಕೆ ತುಂಬಾ ಡಿಮ್ಯಾಂಡ್ ಇದೆ.
ಇ- ಇದಕ್ಕೆ ಎಷ್ಟು ರೇಟು?
ಮ್ಯಾಮ್, ಇದೆಲ್ಲ ಕೆಜಿ ಎರಡ್ ಸಾವಿರ ರೂಪಾಯಿ ಆ ತರ ಇರತ್ತೆ ಲೈವ್ ವೆಯ್ಟ್ ಮೇಲೆ.
ಓಕೆ.
ಅಂದ್ರೆ ಇದು ಬೆಲೆನೇ ನಿಮ್ಗೆ ಒಂದು ಒಂದು ಇಪ್ಪತ್ತು, ಒಂದ್ ಲಕ್ಷದ ಇಪ್ಪತ್ತು ಸಾವಿರ ಆ ತರ ಆಗತ್ತೆ.
ಒಂದೂವರೆ ಒಂದು. ಓಕೆ, ಒಂದು ಕುರಿಗೆ.
ಹಾ, ಒಂದು ಕುರಿ.
ಒಂದು ಕುರಿ. ಇದು ಬರೀ ಇದು
ಇದು ಬಂಡೂರ್ ಕ್ರಾಸ್. ಅದು ನಿಮ್ಗೆ ಒಂದು ಏಯ್ಟಿ ಫೈವ್ ಪರ್ಸೆಂಟ್ ಮೇಲೆ ಪ್ಯೂರಿಟಿ ಇದೆ, ಬಟ್ ಆದ್ರೆ ಇದು ಕ್ರಾಸ್ ಇದೆ.
ಓಕೆ. ಓಕೆ, ಇದು ಇದು
ಹಾ, ಆ, ಅದು ನಾರಿ ಸುವರ್ಣ ಅಂತ.
ನಾರಿ ಸುವರ್ಣ.
ಅದು ಲ್ಯಾಬೊರೇಟರಿಲಿ ಡೆವಲಪ್ಮೆಂಟ್ ಆಗಿರೋದು.
ಹಾಂ. ಓಕೆ.
ಆ, ನಾರಿ ರಿಸರ್ಚ್ ಬ್ರೀಡ್ ಅದು ಮಹಾರಾಷ್ಟ್ರದಲ್ಲಿ ಪಲ್ಟಾನಲ್ಲಿ ಸಿಕ್ಕತ್ತೆ.
ಹಾಂ ಹಾಂ
ಇದರಲ್ಲಿ ಫೈವ್ ಬ್ರೀಡ್ ಇನ್ಕ್ಲೂಡ್ ಆಗಿದೆ. ಸೊ ಏನ್ ಅಡ್ವಾಂಟೇಜ್ ಅಂತ ಅಂದ್ರೆ, ಇದರಿಂದ ಕ್ರಾಸ್ ಆಗಿ ಹುಟ್ಟುವಂತ ಮರಿಗಳು ಎರಡು, ಮೂರು, ನಾಲ್ಕು ಮರಿಗಳು ಈ ತರ ಕೊಡುತ್ತೆ.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಹಾಗಾಗಿ ಮರಿಗಳು ತುಂಬಾ ಬರೋದ್ರಿಂದ ಇದು ಅಡ್ವಾಂಟೇಜ್ ಇದೆ, ಬ್ರೀಡಿಂಗಿಗೆ ಯೂಸ್ ಮಾಡ್ಕೋಬಹುದು.
ಇದನ್ನ ಅಡ್ವಾಂಟೇಜ್. ಓಕೆ, ಇದು
ಹಾ, ಇದು ಎಳಗ ಅಂತ. ಇದು ಹಾ ಬಾಗಲಕೋಟೆ ಸೈಡು ತುಂಬಾ ಅವೈಲಬಲ್ ಇದೆ.
ಎಳಗ. ಹಾಂ. ಹಾಂ.
ಇದು ನಮ್ಗೆ ಬಕ್ರೀದಿಗಂತಾನೆ ಕಾನ್ಸಂಟ್ರೇಷನ್ ಮಾಡ್ತೀವಿ. ಬಕ್ರೀದಿಗೆ ಇದು ತುಂಬಾ ಇಷ್ಟಪಡ್ತಾರೆ, ಯಾಕಂದ್ರೆ ಅದು ಕೊಂಬು ಸ್ಟ್ರಕ್ಚರ್ ಆಗಿರ್ಬೋದು, ಬಾಡಿ ಸ್ಟ್ರಕ್ಚರ್ ಆಗಿರ್ಬೋದು, ತುಂಬಾ ಎದ್ದು ಕಾಣತ್ತೆ.
ಹ್ಞೂ ಹ್ಞೂ
ಮುಸ್ಲಿಂ ಬಾಂಧವರೆಲ್ಲ ಇಷ್ಟಪಡ್ತಾರೆ ಅವರು ಬಕ್ರೀದ್ಗೋಸ್ಕರ.
ಹ್ಞೂ
ಹಾಗಾಗಿ ಈ ಟಗರು ನಾವು ಸಾಕಾಣಿಕೆ ಮಾಡ್ತೀವಿ.
ಹ್ಞೂ ಇದು ಇದು
ಅದು ಡೆಕ್ಕನಿ ಅಂತ. ಇದು ನಿಮ್ ಡೆಕ್ಕನಿ ಅಂತ.
ಡೆಕ್ಕನ್. ಓಕೆ.
ಹಾ, ಬಳ್ಳಾರಿ, ದಾವಣಗೆರೆ, ಹರಿಹರ ಭಾಗದಲ್ಲಿ ಸಿಕ್ಕತ್ತೆ.
ಹಾಂ. ಓಕೆ.
ಈ ಕುರಿ ಕುಸ್ತಿ ಪಂದ್ಯಾವಳಿಗಳು ಇದೆಲ್ಲ ಬರುತ್ತಲ್ಲ, ಅದಕ್ಕೆ ಈ ಬ್ರೀಡ್ ಪ್ರೆಫರಬಲ್ ಅದು.
ಹಾಂ. ಇದು ಬೀಟಲ್.
ಇದು ಬೀಟಲ್ ಅಂತ.
ಹಾಂ ಹಾಂ.
ಹಾ, ಈಗ ನಾಟಿ ಗೋಟಲ್ಲಿ ನಿಮ್ಗೆ ಇಷ್ಟು ತೂಕ ಬರೋದಿಲ್ಲ, ಇಷ್ಟು ಮಿಲ್ಕ್ ಪ್ರೊಡಕ್ಷನ್ ಬರೋದಿಲ್ಲ.
ಓಕೆ. ಇದು ಕಿವಿ ಕಿವಿ ಫೇಮಸ್.
ಹಾ, ಕಿವಿ ಉದ್ದ ಇರತ್ತೆ.
ಓಕೆ.
ಮತ್ತೆ ಅದ್ರ ಮೂಗ್ ಸ್ಟ್ರಕ್ಚರ್ ಎಲ್ಲ ರೋಮನ್ ಮೂ ರೋಮನ್ ನೋ ಸ್ಟ್ರಕ್ಚರ್ ಎಲ್ಲ ಇರತ್ತೆ.
ಹಾಂ.
ಬಟ್ ಏನಂತಂದ್ರೆ ಮಿಲ್ಕ್ ಪ್ರೊಡಕ್ಷನ್ ಜಾಸ್ತಿ ಇರತ್ತೆ, ವೆಯ್ಟ್ ಗೇನು ತುಂಬಾ ಇರತ್ತೆ. ಸೊ ಹಾಗಾಗಿ ಇದು ತುಂಬಾ ಒಳ್ಳೆ ತಳಿ ಮೇಕೆನಲ್ಲಿ.
ಹ್ಞೂ. ಓಕೆ ಓಕೆ, ಒಟ್ಟು ಎಷ್ಟು ಥರ ವೆರೈಟಿ ಇಟ್ಟಿದ್ದೀರಾ ನಿಮ್ಮ ಒಂದು ಇದರಲ್ಲಿ?
ಆಮ್, ನಮ್ಮಲ್ಲಿ ಒಂದು ಆರರಿಂದ ಎಂಟು ತರ ತಳಿಗಳಿದೆ.
ಓಕೆ ಓಕೆ, ಯಾರಿಗಾದ್ರೂ ಸ್- ತಗೋಬೇಕು ಅಂದರೆ ನಿಮ್ಮ ಫೋನ್ ನಂಬರ್ ಹೇಳ್ತೀರಾ?
ಹಾ ಹಾ, eight nine seven one six two five seven nine zero.
ಹಾಂ, ಹೇಳಿ. ಹಾಂ, thank you madam, thank you so much.
ಹಾ, thank you.